ಕಾಂಗ್ರೆಸ್ಸಿನ ತೇರು ಇದು. ನಾನು ಇರ್ತೀನೋ ನಾನು ಇರೋದಿಲ್ಲೋ, ಯಾರು ಇರ್ತಾರೋ ಯಾರು ಇರೋದಿಲ್ಲೋ, ಆ ತೇರು ಸದಾ ಕಾಲ ಏನಪ್ಪಾ ಅಂದ್ರೆ ತನ್ನ ಜಾತ್ರೆ ಮಾಡೇ ಮಾಡ್ತೈತಿ. ಇದು ನೆನ್ಪಿಟ್ಕೊಳ್ಳಿ ಎಲ್ಲರೂ, ಇದು ನೆನ್ಪಿಟ್ಕೊಳ್ಳಿ. ನನ್ನಿಂದಲೇ ಕಾಂಗ್ರೆಸ್ ಪಾರ್ಟಿ ನಡೀತೆ ಅನ್ನುವಂಥದ್ದನ್ನ ಯಾರ ತಿಳ್ಕೊಂಡ್ರೆ ಅವರಂತ ಶತಮೂರ್ಖರು ಯಾರು ಅಲ್ಲ. ಈ ತೇರು ಹೆಂಗೆ ಸಾಗ್ತಾ ಇದೆ ನೋಡಿದೆ ನಾನು. ಪಕ್ಷಕ್ಕೆ ನಿಷ್ಠಾವಂತರಾಗಿರ್ಬೇಕು, ಜೊತೆಯಾಗಿ ಬೇರೆ ಪಕ್ಷದವ್ರಿಗೆ ಅನ್ಯಾಯ ಮಾಡತಕ್ಕಂಥ ಭಾವನೆ ಇರಬಾರ್ದು. ಬಡವನಿಗೆ ಪಕ್ಷ ಇರೋದಿಲ್ಲ, ಬಡವನಿಗೆ ಪಕ್ಷ ಇಲ್ಲ, ಎಲ್ಲರಿಗೆ ಆ ಪಕ್ಷನೇ ಇರೋದಿಲ್ಲ. ಅವನಿಗೆ ಯಾರು ಒಳ್ಳೆ ಕೆಲಸ ಮಾಡ್ತಾರೋ ಅವ್ರಿಗೆ ಬೆನ್ನ ಹತ್ತಾರೆ. ಮನೆ ಕೊಡುವಂತ ಕೆಲಸದಲ್ಲಿ, ಆಹಾರ ಕೊಡುವಂತ ಕೆಲಸದಲ್ಲಿ, ಅವ್ರಿಗೆ ಸರ್ಕಾರದ ಬರುವ ಸೌಲಭ್ಯ ಏನೇ ಆಗಿರಲಿ ಅದನ್ನು ತಲುಪಿಸೋದ್ರಲ್ಲಿ ನಾವು ನೀವು ಜೊತೆಗೂಡಿ ಕೆಲಸ ಮಾಡಿದ್ರೆ ಇನ್ನೂ ಹೆಚ್ಚು ಮೆರುಗು ಕಾಂಗ್ರೆಸ್ ಪಕ್ಷಕ್ಕೆ ಬರುತ್ತೆ, ನಮಗ್ ಬರುತ್ತೆ. ಬೇರೆ ಪಾರ್ಟಿಯವರು ಅದ್ರ ಬಗ್ಗೆ ಸಜೆಷನ್ ತಗೊಳಕ್ ಸಾಧ್ಯ ಇಲ್ಲ. ನಾವೆಲ್ಲರೂ ಕೆಲಸ ಮಾಡೋಣ, ಪಕ್ಷಾತೀತವಾಗಿ ಕೆಲಸ ಮಾಡೋಣ. ನ್ಯಾಯ ಎಲ್ಲಿದೆ ಅದಕ್ಕೆ ಬೆನ್ನ ಹತ್ತೋಣ. ಮೋಸ ಮಾಡ್ಯಾನ, ವಂಚನೆ ಮಾಡ್ಯಾನ ಅಂದ್ರೆ ಬೆನ್ನ ಹತ್ತೋಣ ಅಂತ ಹೇಳೋದಿಲ್ಲ ನಾನು. ಅವನಿಗೆ ಬುದ್ಧಿ ಹೇಳೋಣ, ತಿದ್ದು ಪ್ರಯತ್ನ ಮಾಡೋಣ. ತಿದ್ಕೊಳ್ಳೋದೇ ಇದ್ರೆ ಅವ್ರ ಪಾಡಿಗೆ ಅವ್ರನ್ನ ಬಿಡೋಣ.